ಬರ್ಬೇಕಾದ್ರೆ ಆ ಶೋಭಾ ಶೆಟ್ಟಿ ಅವ್ರಿಗೆ ಇದ್ದಂಥ ಒಂದು ವೈಬ್ ಇತ್ತು ನೋಡಿ, ಪಕ್ಕಾ ಗುರು ಈ ಮನೆ ಗೆಲ್ಲೋದು ಅಂತ ಇಡೀ ಕರ್ನಾಟಕ ಮಾತಾಡ್ಕೊಳ್ಳೋ ಥರದಲ್ಲಿ ಮಾಡಾಕ್ಬಿಟ್ರು ಆ ಅಮ್ಮ.
ಹ್ಞೂ ಹೌದು.
ಏನು ಏನು ಮಂಜುಗೆ ಆವಾಜು, ಉಗ್ರ ಮಂಜುಗೆನೆ ಅದು ಇದು ಎಲ್ಲ ಫುಲ್ಲು ಬೇರೆ ಥರ ಕ್ರಿಯೇಟ್ ಆಗೋಗ್ಬಿಡುತ್ತೆ ಇಬ್ಬರ ಮೇಲೂ. ಆ ರಜತ್ ಇನ್ನೂ ಸ್ವಲ್ಪ ಸೈಲೆಂಟ್ ಆಗಿದ್ರು ಆಗ. ಫಸ್ಟ್ ಬಂದು one two days one ವೀಕ್ವರೆಗೂ ಸೈಲೆಂಟಾಗೇ ಇದ್ರು.
ಹ್ಞೂ ಹ್ಞೂ ಹೌದು ಹೌದು.
ಈ ಅಮ್ಮನ್ ತಗೋ ನನ್ನ ಮಗಂದಂಗೆ ಇದನ್ನ ಮಾಡಾಕ್ಬಿಟ್ರು. ಅದು ಏನಾಯಿತು, ಅಲ್ಲೊಂದು ಗೇಮಲ್ಲಿ ಪಾಪ ಬಿದ್ದರು, ಓಕೆ, ಬೋನು ಸ್ವಲ್ಪ ಎಫೆಕ್ಟ್ ಆಯ್ತು ಅವತ್ತು, ವೀಕ್ಷಕರಿಗೂ ಕೂಡ ಗೊತ್ತಾಯಿತು.
ಹ್ಞೂ ಹ್ಞೂ ಹೌದು
ಆದ್ರೆ ಅಲ್ಲಿಂದ ಎಮ್ಮ ಟೋಟಲಿ ಲಿಟರ್ಲಿ ಡೌನ್ ಆಗಿ ಹೋಗ್ಬಿಡ್ತಾರೆ ಇಮ್ಮಿಡಿಯೇಟ್ಲಿ, ಆ ಚಾರ್ಮೇ ಹೋಗ್ಬಿಡುತ್ತೆ.
ಸರ್. ಅವ್ರಿಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ಅವರು ತುಂಬ ಕುಗ್ತಾ ಬಂದರು.
ಹ್ಮ್
ಅದರ ಮಧ್ಯದಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಮನೆಯವರೆಲ್ಲ ಸೇರಿ ಅವ್ರಿಗೆ ಕಳಪೆ ಕೊಡ್ತಾರೆ.
ಹ್ಮ್
ಆ ಕಳಪೆಯಿಂದ ಜೈಲಿಗೂ ಹೋಗ್ತಾರೆ ಪಾಪ.
ಹ್ಮ್
ಆ ಜೈಲಿಗೆ ಹೋದಾಗ ಅವ್ರಿಗೆ ಆ ಒಂದು ಸಿಚುವೇಶನಲ್ಲಿ ಅವ್ರಿಗಿರುವಂಥ ಆರೋಗ್ಯದ ಸಮಸ್ಯೆ ತುಂಬ ವಿಪರೀತ ಆಗ್ಬಿಡ್ತು.
ಹ್ಮ್
ಅದಕ್ಕೋಸ್ಕರ ಅವ್ರು ನಿರ್ಧಾರ ಮಾಡಿ ನಾನು ಹೊರಗಡೆ ಹೋಗಲೇಬೇಕು ಅಂತ ನಿರ್ಧಾರ ಮಾಡಿ ಹೊರಗಡೆ ಬಂದರು ಅವರು.
ಹ್ಮ್
ನಮಗೂ ಇದ್ದದ್ದು ಆ ಚಾರ್ಮ್ ಇತ್ತು. ಬಂದಾಗ ನೋಡಿದಾಗ ಶೋಭಾ ನನಗೆ ತುಂಬ ಚೆನ್ನಾಗಿ ಒಳ್ಳೆ ಮಾವ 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 ಅಂದ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು.
ಹ್ಮ್ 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 ಹಾಂ ಹೌದು. ಹ್ಮ್
ಎಲ್ಲ ಒಂದು ಕಡೆ ಅವ್ರು ಹೊರಗಡೆ ಬಂದಾಗ ನಮಗೂ ಬೇಜಾರಾಗಿದ್ದುಂಟು, ಇನ್ನೂ ಇರಬೇಕಾಗಿತ್ತು, ಯಾಕೆ ಇಷ್ಟು ಬೇಗ ಹೋದ್ರು ಶೋಭಾ, ಯಾಕೆ ಈ ಥರ ನಿರ್ಧಾರ ತೊಗೊಂಡ್ಬಿಟ್ಲು ಅಂತ.
ಹ್ಮ್ ಹೌದು.
ಸರ್, ಮನುಷ್ಯನಿಗೆ ಆರೋಗ್ಯ ಸಮಸ್ಯೆ ಬಂದಾಗ ಆಗೋದೇ ಇಲ್ಲ ನನ್ನ ಹತ್ರ ಅಂತ ನಿರ್ಧಾರ, ಗಟ್ಟಿ ನಿರ್ಧಾರ ಮಾಡಿದಾಗ ಏನೂ ಮಾಡೋಕ್ಕಾಗಲ್ಲ ಸರ್.
ಹ್ಮ್
ಬಟ್ ಅದು ಅವ್ರ ವೈಯಕ್ತಿಕ ನಿರ್ಧಾರ. ಯಾಕಂದರೆ ಒಳಗಡೆ ಬಂದಿದ್ದು ಅವ್ರ ವೈಯಕ್ತಿಕ ನಿರ್ಧಾರದಿಂದನೇ, ಹೊರಗಡೆ ಹೋಗ್ತಾ ಇರೋದು ಅವ್ರ ವೈಯಕ್ತಿಕ ನಿರ್ಧಾರದಿಂದನೇ.
ಹೊರಗಡೆ ಹೋಗ್ತಾರೆ. ಹ್ಮ್
ಎಲ್ಲೋ ಒಂದು ಕಡೆಗೆ ಆ ವಿಷಯ ಒಂದು ಸ್ವಲ್ಪ ನಮಗೂ ಆ ಹೊರಗಡೆ ಹೋಗಿದ್ದು ಭಾಳ ಬೇಜಾರಿದೆ. ಯಾಕಂದ್ರೆ ಒಳ್ಳೆ ಆಟಗಾರ್ತಿ, ಬೇರೆ ಶೋ ಅಲ್ಲಿ ಸುಮಾರು ನೂರು ದಿನ ಕಳೆದಿರುವಂಥವ್ರು ಇಲ್ಲಿ ಇರ್ಬೋದಾಗಿತ್ತು, ಇನ್ನೂ ಇರ್ಬೋದಾಗಿತ್ತು ಅವರು ಅಂತ ಅನ್ಸಿದ್ದು ಉಂಟು ಸರ್.
ಹ್ಮ್ ಹೌದು. ಓಕೆ.
ಉಂಟು. ರಜತ್ ಮೊದಲು ಮೊದಲಿಗೇನು ಸೈಲೆಂಟ್ ಇರಲಿಲ್ಲ ಸರ್. ರಜತ್ ಬಂದಾಗಿಂದನೂ ವೈಲೆಂಟೇ ಸರ್ ರಜತ್.
ಅಲ್ಲ, ಇವರಿಬ್ರಿಗೂ ಕಂಪೇರ್ ಮಾಡಿದ್ರೆ ಶೋಭಾ ಶೆಟ್ಟಿ ಅವರು ಇದ್ದಂತ ಒಂದು ಇದು ಎನರ್ಜಿ, ಆ ಒಂದು ಚಾರ್ಮು ರಜತಲ್ಲಿ ಕಾಣಿಸ್ಲೇ ಇಲ್ಲ.
ಹ್ಞೂ ಸರ್, ಅದೆಲ್ಲೋ ಶೋಭಾ ಅವ್ರದ್ದು ಮತ್ತು ಮಂಜು ಅವ್ರದ್ದು ಆ ಥರ ನಡೀತಾ ಇತ್ತು ಬಿಟ್ಟರೆ ಬೇರೆ ಯಾರ ಜೊತೆಗೂ ಶೋಭಾ ಶೆಗೂ ಮತ್ತು ಬೇರೆ ಯಾರಿಗೂ ಆ ಥರ ಜಗಳ ಆಗಲಿ, ಇನ್ನೊಂದು ಮಾತಿನ ಚಕಮಕಿ ಆಗಲಿ ಎಲ್ಲೂ ನಡೆದಿಲ್ಲ ಸರ್.
ಹ್ಮ್ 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 ಹ್ಮ್
ನಡೆದಿಲ್ಲ ಎಲ್ಲೂ ಕೂಡ. ಇಡೀ ಮನೇಲಿ ನಾವು ನೋಡಿದಾಗ ಎಲ್ಲೂ ಆ ಥರ ನಡೆದಿಲ್ಲ. ಮಂಜುಗೂ ಮತ್ತು ಶೋಭಾ ಅವ್ರಿಗೆ ಏನೋ ಗೊತ್ತಿಲ್ಲ, ಅದು ನಡೆದಿದ್ದುಂಟು ಸರ್.
ಓಕೆ. ಅಂದ್ರೆ ಶೋಭಾ ಶೆಟ್ಟಿ ಅವರ ಆರೋಗ್ಯ ಸ್ಥಿತಿ ಗಂಭೀರ ಆಗೋದಕ್ಕೆ ಕಾರಣನೇ ಒಂದು ಗೇಮ್ ಆಯ್ತಾ ಅಂತ?
ಇಲ್ಲ ಸರ್, ಅದು ವೈಯಕ್ತಿಕ ಅವರಲ್ಲಿರುವಂಥ ಒಂದು ಆರೋಗ್ಯದ ಸಮಸ್ಯೆ.
ಹ್ಮ್ ಓಕೆ. ಅಲ್ಲ, ನಾನು ಏನಕ್ಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ಬಿಗ್ ಬಾಸಿಗೆ ಹೋಗೋದಕ್ಕಿಂತ ಮುಂಚೆ, ಅಂದ್ರೆ ನನ್ನ ಸ್ನೇಹಿತರು ಕೂಡ ಹೋಗಿದ್ರಿಂದ ನಾನು ಕೇಳ್ತಾ ಇರುವಂಥದ್ದು, ಬಿಗ್ ಬಾಸಿಗೆ ಹೋಗೋದಕ್ಕಿಂತ ಮುಂಚೆನೇ ಆರೋಗ್ಯದ ಒಂದು ಅವ್ರು ಎಷ್ಟು ತೂಕ ಇದ್ದಾರೆ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ಆರೋಗ್ಯದ ಬಗ್ಗೆ ವಿಚಾರಣೆ ಮಾಡ್ಕೊಂಡೇನೆ ಒಳಗಡೆ ಕರ್ಕೊಳ್ಳೋದು ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗಾದ್ರೆ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ನ ಒಂದು ಏನು ಬಿಗ್ ಬಾಸು ಶೋಭಾ ಶೆಟ್ಟಿ ಅವರ ಆರೋಗ್ಯ ಸ್ಥಿತಿ ನೋಡ್ದೇನೆ ಕಳಿಸ್ಬಿಟ್ರ ಅಥವಾ ಆ ಸಿಚುವೇಶನ್ ಇದ್ದಿದ್ದಕ್ಕೋಸ್ಕರ ಕಳಿಸಿದ್ರ ಶೋಭಾ ಶೆಟ್ಟಿ ಅವ್ರನ್ನ?
ಸರ್, ಇಲ್ಲ ಸರ್, ಎಲ್ಲವೂ ಕೂಡ ನೋಡಿಯೇ ಕಳಿಸಿರ್ತಾರೆ.
ಹ್ಮ್
ಬಟ್ ಸರ್, ಈಗಿರೋ ಮನುಷ್ಯ ಇನ್ನು ಐದು ನಿಮಿಷಕ್ಕೆ ಇರ್ತಾನೆ ಅಂತ ಗ್ಯಾರಂಟಿ ಇಲ್ಲ ಸರ್.
ಹೌದು.
ಅದೇನೋ ಸತ್ಯ ಬಿಡಿ.
ಹೇಗಿದ್ರೂ ಆಗ್ಬೋದು ಆರೋಗ್ಯದ ಸಮಸ್ಯೆ.
ಹ್ಮ್
ಎರಡು ವಾರ, ಒಂದು ವಾರ ಕಳೆದ ಎರಡನೇ ವಾರಕ್ಕೆ ಅವರಿಗೆ ಸಮಸ್ಯೆ ಸ್ಟಾರ್ಟ್ ಆಗಿ, ಯಾಕೆ ಹೆಣ್ಣು ಮಕ್ಳಿಗಿರುವಂಥ ಪ್ರಾಬ್ಲಮ್ಗಳು ತುಂಬ ಇರ್ತವೆ, ಅದನ್ನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರದೊಂದು ಸಿಚುವೇಶನ್ಗೆ ಅವ್ರು ಹೊರಗಡೆ ಬಂದರು ಅಷ್ಟೇ.
ಹ್ಮ್ ಹ್ಮ್ ಓಕೆ, ಅದಾದಮೇಲೆ ರಜತ್ ಅವರು ನೀವು ಅಂತ ಬರ್ತೀರಿ. So same as usual Rajat ಅವರು ನಿಮಗೊಂದು ದೊಡ್ಡ ಯುದ್ಧ ಆಗುತ್ತೆ. ಯಾವ ಮಟ್ಟಿಗೆ ಅಂದರೆ ಅವರು ಅಷ್ಟೇ ತುಂಬ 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 ಇದ ಇದರಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಯಾರು ನಮ್ಮ ರಜತ್ ಅವರು. ನೀವು ಕೂಡ ಮಾತಾಡ್ತೀರಿ, ಆದರೆ ನಿಮ್ಗೆಲ್ಲೋ ಒಂದು ಕಡೆ ಆ ಒಂದು ಸ್ಲ್ಯಾಂಗ್ನ ಬಳಸೋದಕ್ಕೆ ನಿಮಗೆ ಅದು ಬರೋದೇ ಇಲ್ಲ. ನನ್ಗೆ ನನಗೆ ಸೀರಿಯಸ್ಲಿ ನನಗೆ ಒಂದು ಪರ್ಸ್ನಲ್ ಡೌಟ್ ಇದೆ, ಗೋಲ್ಡ್ ಸುರೇಶ್ ಅವ್ರಿಗೆ ಕೆಟ್ಟ ಮಾತು ಬರಲ್ವಾ ಅಂತ. ನಾನು ನೋಡಲೇ ಇಲ್ಲ ಅವತ್ತು ಅಷ್ಟೇ. ಇಲ್ಲಿಗೆ ಬಂದು ಹಂಗೆ ಒಳಗಡೆ ತಗೊಂತಾ ಇದ್ರು ಗೋಲ್ಡ್ ಸುರೇಶ್ ಅವರು.
ಸರ್, ನಾವು ತುಂಬ, ನಾನು ಹೇಳಿದ್ರೆ ಕೂಡು ಕುಟುಂಬದಲ್ಲಿ ಬೆಳೆದಂಥವ್ನು ಸರ್.
ಹಾಂ
ನನ್ನ ನಾಲ್ಕು ಜನ ಅಕ್ಕಂದಿರಿದ್ದಾರೆ, ಅದ್ರ ಜೊತೆ ನಾನು ಅಕ್ಕ ಪಕ್ಕದಲ್ಲೆಲ್ಲ ನಾನು ಅಂಥವ್ರ ಜೊತೆ ನಾನು ಬೆಳೆದಿರೋದು.
ಹ್ಮ್ ಹ್ಮ್ ಹ್ಮ್
ಆ ಮಾತುಗಳು ಎಲ್ಲೋ ನನಗೆ ತುಂಬ ಮನಸ್ಸಿಗೆ ಪರ್ಸನಲ್ ಹರ್ಟ್ ಆಗಿದ್ದು, ಬೇಡವಾಗಿತ್ತು ಆ ಮಾತುಗಳು.
ಹೌದು.
ಆ ಅಂಥ ಶೋಗಳಲ್ಲಿ ಅಂಥ ಅಷ್ಟು ಜನ ನೋಡ್ತಾ ಇರೋಂಥ, ಫ್ಯಾಮಿಲಿ ನೋಡೋಂಥ ಶೋ ಸರ್ ಅದು.
ಹ್ಮ್ ಹ್ಮ್
ಅದ್ರಲ್ಲಿ ಆ ಮಾತುಗಳು ಬೇಡವಾಗಿತ್ತು ಅಂತ ನಾನು ವಾದ ರೈಸ್ ಮಾಡಿದ್ದು.
ಹ್ಮ್
ಮಾತುಗಳು, ಆ ಥರ ಮಾತುಗಳು ನಾವು ಯಾವತ್ತೂ ಕೂಡ ನಾವು ನಮ್ಮ ನಿಜ ಜೀವನದಲ್ಲಿ ಕೂಡ ನಾವೆಲ್ಲೂ ಜಾಸ್ತಿ ಉಪಯೋಗ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅದರದ್ದು ಯಾವುದೇ ಥರದ ಅವಶ್ಯಕತೆ ನನಗಿಲ್ಲ ಮಾಡೋವಂಥದ್ದು.
ಹೌದು. ಹ್ಮ್
ಯಾಕಂದ್ರೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ನನ್ನನ್ನು ನೋಡೋವಂಥವ್ರು ನಾಲ್ಕು ಜನ ಇರ್ತಾರೆ, ನನ್ನನ್ನು ಫಾಲೋ ಮಾಡೋವಂಥವ್ರು ನಾಲ್ಕು ಜನ ಇರ್ತಾರೆ.
ಹ್ಮ್
ಏನು ಮಾಡ್ತಾರೆ ಸುರೇಶ್, ಹೇಗಿರ್ತಾರೆ ಸುರೇಶ್, ಸುರೇಶ್ನ ನೋಡಿ ಸುರೇಶನ್ನ ಫಾಲೋ ಮಾಡೋವಂಥವ್ರು ಇದ್ದಾಗ ಸುರೇಶ್ ಹೇಗಿರ್ತಾನೆ ಅದೇ ಥರನೇ ಅವ್ರು ಇರ್ತಾರೆ.
ಹ್ಮ್ ಹೌದು.
ನಾನು ಬೈಕೊಂಡು ನಾನು ಆ ಥರ ಮಾಡ್ಕೊಂಡು ತಿರುಗಾಡಿದ್ರೆ ಜನ ನನ್ನನ್ನು ಏನು ಅನ್ಕೊಳ್ಳಲ್ಲ.
ಹ್ಮ್
ನೋಡೋರು ಏನ್ಕಡೆ, ಏ ಅವನೇ ಹಂಗೆ ಅಷ್ಟು ಸಿಟ್ಟಲ್ಲಿದ್ದಾನೆ, ಅವನೇ ಅಷ್ಟು ಮಾತಾಡ್ತಾನೆ, ನಾವು ಹಿಂಗೆ ಮಾತಾಡೋಣ ಬಿಡು, ಈ ಥರ ಎಲ್ಲ ಇರ್ತಾರೆ ಸರ್.
ಹ್ಮ್
ಜನಕ್ಕೆ ನಾವು ಒಂದು ಒಳ್ಳೆ ಸಂದೇಶ, ನಾ ಯಾಕಂದ್ರೆ ನಾನು ಬಿಗ್ ಬಾಸ್ ಹೋದರೂ ಹೋಗದೇ ಇದ್ರೂ ಕೂಡ ನಾನು ಇರೋದೇ ಹೀಗೆ, ನಾನು ಹಾಗೇ ಇರಬೇಕು ಅಂದ್ಕೊಂಡು ನಾನು ಹಾಗೇ ಇದ್ದೆ ಸರ್.
ಓಕೆ, ಅಷ್ಟು ಎಕ್ಸ್ಟ್ರೀಮ್ ಲೆವೆಲಿಗೆ ಮಾತಾಡ್ಬಿಡ್ತಾರೆ ರಜತ್ ಅವರು ನಿಮ್ಮನ್ನ.
ಸರ್, ಅದು ಆ ಕ್ಷಣಕ್ಕೆ ಅಲ್ಲೇ ನಡೆದಂಥ ಘಟನೆಗಳಿಗೆ ಅದು ಬಂದಿದೆ ಅವ್ರ ಬಾಯಿಂದ ಮಾತುಗಳು.
ಹ್ಮ್ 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 ಹ್ಮ್
ಅದಾದಮೇಲೆ ತುಂಬ ಬದಲಾಗ್ತೀವಿ, ಒಳ್ಳೆ ಸ್ನೇಹಿತರಾಗ್ತೀವಿ. ಅದೇ ರಜತ್ತು ನಾನು ಬರೋ ದಿವಸ ಕಣ್ಣೀರು ಹಾಕ್ತಾನೆ, ಬ್ಯಾಗ್ ತಂದು ಕೊಡ್ತಾನೆ, ಏನಾದರೂ ಒಂದು ಬರೀ ಬ್ಯಾಗ್ ಮೇಲೆ ಅಂತಾನೆ.
ಹ್ಮ್
I miss you gold ಅಂತ ಬರಿತೀನಿ ಬ್ಯಾಗ್ ಮೇಲೆ.
ಹ್ಮ್
ಯಾಕಂದ್ರೆ ನನ್ನ ಅವನಲ್ಲಿ ಮುಗ್ಧತೆ ತುಂಬ ಇದೆ ಸರ್ ರಜತದ, ಇಲ್ಲ ಅಂತ ನಾನು ಹೇಳಲ್ಲ.
ಹ್ಮ್
ಬಟ್ ಆ ಕ್ಷಣಕ್ಕೆ ಬಂದಂಥ ಕೋಪಕ್ಕೆ ಬಂದಿರೋಂಥ ಮಾತುಗಳು ಅದನ್ನ ಅಲ್ಲೇ ಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ ಮನೆಯಿಂದ.
ಹ್ಮ್ ಎಸ್.
ಈಗ ಒಳ್ಳೆ ಸ್ನೇಹಿತರು ನನಗೆ,
ಹ್ಮ್
ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ರಜತ್.
ಹ್ಮ್ ಎಸ್.
ಟಾಪ್ ಫೈವಲ್ಲಿ ಇರಲಿ ಸರ್.
<laughs>